ಯಾದಗಿರಿ ಜಿಲ್ಲೆಯಲ್ಲಿ ಭಾರೀ ಮಳೆಗೆ ಅವಾಂತರ ಸೃಷ್ಟಿಯಾಗಿದೆ. ಮನೆಯೊಳಗೆ ನೀರು ನುಗ್ಗಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ನೋಡಿ, ಯಾದಗಿರಿ ಜಿಲ್ಲೆಯಲ್ಲಿ ಭಾರೀ ಮಳೆಯಿಂದಾಗಿ ಅವಾಂತರ ಸೃಷ್ಟಿಯಾಗಿರುವಂಥದ್ದು. ಮನೆಯೊಳಗೆ ನೀರು ನುಗ್ಗಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಟೊಣ್ಣೂರು ಗ್ರಾಮದ ಜನರು ನರಕ ಯಾತನೆಯ ಬದುಕನ್ನ ಸಾಗಿಸ್ತಾ ಇದ್ದಾರೆ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಟೊಣ್ಣೂರು 10ಕ್ಕೂ ಹೆಚ್ಚು ಮನೆಯೊಳಗೆ ನೀರು ನುಗ್ಗಿದ್ದು ಅಪಾರ ಹಾನಿ ಕೂಡ ಆಗಿರುವಂಥದ್ದು. ಯಾದಗಿರಿ ಜಿಲ್ಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಯಾದಗಿರಿ ಜಿಲ್ಲೆಯಲ್ಲಿ ಭಾರೀ ಮಳೆಯಾಗ್ತಾ ಇದ್ದು ಅವಾಂತರ ಸೃಷ್ಟಿಯಾಗಿದೆ. ಮನೆಯೊಳಗೆ ನೀರು ಕೂಡ ನುಗ್ಗಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಟೊಣ್ಣೂರು ಗ್ರಾಮದ ಜನರು ನರಕ ಯಾತನೆಯ ಬದುಕನ್ನ ಸಾಗಿಸ್ತಾ ಇದ್ದಾರೆ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಟೊಣ್ಣೂರು 10ಕ್ಕೂ ಹೆಚ್ಚು ಮನೆಯೊಳಗೆ ನೀರು ನುಗ್ಗಿದ್ದು ಅಪಾರ ಹಾನಿಯಾಗಿದೆ. ನೋಡಿ, ಹಲವೆಡೆ ರಸ್ತೆ ಸಂಚಾರ ಅಡಚಣೆಯಾಗಿದ್ದು ಕೆಂಭಾವಿ ಹಾಗೆ ಹುಣಸಗಿ ರಸ್ತೆ ಕೂಡ ಬಂದ್ ಆಗಿದೆ. ಶಹಾಪುರ ಟು ತಾಳಿಕೋಟೆ ರಸ್ತೆ ಬಂದ್ ಆಗಿದ್ದು ಹಳ್ಳದ ನೀರಿನಿಂದ ಸೇತುವೆ ಮೇಲೆ ನೀರು ಹರಿತಾ ಇರುವಂತದ್ದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನು ಗ್ರಾಮೀಣ ಭಾಗದಲ್ಲಿ ಧರೆಗುರುಳಿರುವಂಥದ್ದು ಮನೆಗಳು, ಆಹಾರ ಧಾನ್ಯ ಸೇರಿ ಇತರ ವಸ್ತುಗಳು ಕೂಡ ಹಾನಿಯಾಗಿದೆ. ನೋಡಿ, ಮನೆಗೆ ಕೂಡ ಯಾವ ರೀತಿಯಾಗಿ ಹಾನಿಯಾಗಿದೆ ಮಳೆಯಿಂದಾಗಿ ಅಂತ ಒಂದ್ ಕಡೆ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನೊಂದ್ ಕಡೆ ಹಲವೆಡೆ ರಸ್ತೆ ಸಂಚಾರ ಕೂಡ ಬಂದ್ ಆಗಿದ್ರು ವಾಹನಗಳು ಚಲಾಯಿಸ್ತಾ ಇದ್ರೆ ವಾಹನಗಳು ಸಂಚಾರವನ್ನ ನಡೆಸ್ತಾ ಇರುವಂಥದ್ದು. ಕೆರೆಗಳು ಕೂಡ ತುಂಬಿ ಹರಿತಾ ಇದೆ. ಯಾದಗಿರಿ ಜಿಲ್ಲೆಯಲ್ಲಿ ಭಾರೀ ಮಳೆಯಾಗಿದ್ದು ಅವಾಂತರ ಸೃಷ್ಟಿಯಾಗಿದೆ.
ಸಹಾಯ ಮಾಡ್ರಿ, ಪುಣ್ಯ ಬರ್ತದ. ಈ ನಮೂನಿ ನೀರ್ ನಿಂತಿಲ್ಲ, ಏನಂತ ಮಾಡಮ್ಮ? ನಾವ್ ಹೆಂಗ್ ಅಡಿಗೆ ಮಾಡ್ಕೊಂಡ್ ತಿನ್ಬೇಕು? ಹೆಂಗಿಲ್ಲ? ಏನ್ ನೋಡ್ರಿ, ಯಾ ನಮೂನಿ ನೀರ್ ನಿಂತಾವ, ಹೆಂಗ? ಏನ್ ಮಾಡ್ಕೊಂಡ್ ತಿನ್ಬೇಕು ಇಂಥದ್ರಾಗ ನೋಡು. ಏನ್ ತಿನ್ನಕತ್ತೀವಿ ನಾವು ಯಪ್ಪ?
ಏನಿಲ್ಲ, ಹೆಂಗ್ ಮಾಡ್ಬೇಕು? ಏನ್ ಮಾಡ್ತೀವಿ?
ಮನ್ಯಾಗ ನೀರ್ ನಿಂತಾವ ನೋಡಪ್ಪ, ಯಪ್ಪ, ಹೆಂಗ್ ಮಾಡ್ಬೇಕು ನಾವು?
ಮನಿ ಎಲ್ಲ ತೈದದ, ಏನ್ ಹೊಟ್ಟಿಗೆ ಏನ್ ತಿನ್ಬೇಕು ನಾವು? ಏನ್ ಒಂದೇ ತಿನ್ನೋದು ಉಣ್ಬೇಕು ನಾವು? ಏನ್ ಒಂದೇ ತಿನ್ನೋದು ಉಣ್ಬೇಕು?
ಸಹಾಯ ಮಾಡ್ರಿ, ಪುಣ್ಯ ಬರ್ತದ. ಈ ನಮೂನಿ ನೀರ್ ನಿಂತಿಲ್ಲ, ಏನಂತ ಮಾಡಮ್ಮ? ನಾವ್ ಹೆಂಗ್ ಅಡಿಗೆ ಮಾಡ್ಕೊಂಡ್ ತಿನ್ಬೇಕು? ಹೆಂಗಿಲ್ಲ? ಏನ್ ನೋಡ್ರಿ, ಯಾ ನಮೂನಿ ನೀರ್ ನಿಂತಾವ, ಹೆಂಗ? ಏನ್ ಮಾಡ್ಕೊಂಡ್ ತಿನ್ಬೇಕು ಇಂಥದ್ರಾಗ ನೋಡು. ಏನ್ ತಿನ್ನಕತ್ತೀವಿ ನಾವು ಯಪ್ಪ?
ಏನಿಲ್ಲ, ಹೆಂಗ್ ಮಾಡ್ಬೇಕು? ಏನ್ ಮಾಡ್ತೀವಿ?
ಮನ್ಯಾಗ ನೀರ್ ನಿಂತಾವ ನೋಡಪ್ಪ, ಯಪ್ಪ, ಹೆಂಗ್ ಮಾಡ್ಬೇಕು ನಾವು?
ಮನಿ ಎಲ್ಲ ತೈದದ, ಏನ್ ಹೊಟ್ಟಿಗೆ ಏನ್
ನೋಡಿ, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ಭಾರೀ ಮಳೆಯಿಂದಾಗಿ ಏನೆಲ್ಲ ಅವಾಂತರ ಸೃಷ್ಟಿಯಾಗಿದೆ ಅಂತ. ಒಂದ್ ಕಡೆ ಮಳೆಯಿಂದಾಗಿ ಮನೆ ಕೂಡ ಕುಸಿದು ಬಿದ್ದಿರುವಂಥದ್ದು, ಇನ್ನೊಂದು ಕಡೆ ಮನೆ ಒಳಗೆ ನೀರು ನುಗ್ಗಿದೆ. ಶಹಾಪುರ ಟು ತಾಳಿಕೋಟೆ ರಸ್ತೆ ಬಂದಾಗಿದ್ದು ಹಳ್ಳದ ನೀರಿನಿಂದಾಗಿ ಸೇತುವೆ ಮೇಲೆ ನೀರು ಕೂಡ ಹರಿತಿರೋದನ್ನ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಒಂದ್ ಕಡೆ ಗಮನಿಸ್ತಾ ಇದ್ದೀರಾ. ನೋಡಿ, 10ಕ್ಕೂ ಹೆಚ್ಚು ಮನೆಯೊಳಗೆ ನೀರು ನುಗ್ಗಿದೆ ಅಂತೆ. ಇದರಿಂದಾಗಿ ಅಪಾರ ಹಾನಿ ಕೂಡ ಆಗಿರುವಂಥದ್ದು. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಟೊಣ್ಣೂರು 10ಕ್ಕೂ ಹೆಚ್ಚು ಮನೆಯೊಳಗೆ ನೀರು ನುಗ್ಗಿದ್ದು ಅಪಾರ ಹಾನಿಯಾಗಿದೆ. ಹಲವೆಡೆ ರಸ್ತೆ ಸಂಚಾರ ಕೂಡ ಅಡಚಣೆಯಾಗಿದೆ. ಕೆಂಭಾವಿಯಿಂದ ಹಾಗೆ ಕೆಂಭಾವಿ ಹುಣಸಗಿ ರಸ್ತೆಯನ್ನ ಸಂಪೂರ್ಣ ಬಂದ್ ಮಾಡಲಾಗಿದೆ. ಶಹಾಪುರ ಟು ತಾಳಿಕೋಟೆ ರಸ್ತೆ ಬಂದ್ ಆಗಿದ್ದು ಹಳ್ಳದ ನೀರಿನಿಂದ ಸೇತುವೆ ಮೇಲೆ ನೀರು ಹರಿತಾ ಇರುವಂಥದ್ದು. ನೋಡಿ, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಇದನ್ನೆಲ್ಲ ಗಮನಿಸ್ತಾ ಇರುವಂಥದ್ದು. ಮಳೆಯಿಂದ ಏನೆಲ್ಲ ಅವಾಂತರ ಸೃಷ್ಟಿಯಾಗಿದೆ. ಒಂದ್ ಕಡೆ ಮನೆಯೊಳಗೆ ನೀರು ನುಗ್ಗಿದೆ, ಇನ್ನೊಂದು ಕಡೆ ಮನೆ ಅಂದ್ರೆ ಭಾರಿ ಮಳೆಯಿಂದಾಗಿ ಮನೆ ಕೂಡ ಕುಸಿದಿರುವಂಥದ್ದು. ಹಾಗೆ ಹಳ್ಳ ಕೊಳ್ಳಗಳು ಕೂಡ ತುಂಬಿ ಹರಿತಾ ಇದೆ ಮಳೆಯಿಂದಾಗಿ.
ಬಾವಿಗೆ ಹಾಕಿ ಫೋಟೋ. ಬಾವಿಗೆ ಹಾಕಿ ಫೋಟೋ.